Hi friends, welcome back to my new blog. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಇರುವಂಥ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಹಾಗಾದರೆ ಬನ್ನಿ, ಇವತ್ತಿನ ಬ್ಲಾಗ್ನ ಶುರು ಮಾಡುವ. ಬ್ಲಾಗ್ ಶುರು ಮಾಡೋತ್ತಿಗೆ ಗಂಟೆ ಬಂದು ಇವಾಗ 2 ಗಂಟೆ ಆಯಿತು ಮಧ್ಯಾಹ್ನ. ಇವತ್ತು ತುಂಬಾ ಮಳೆ, ಸಾರಿ, ಇವತ್ತು ತುಂಬಾ ಬಿಸಿಲು ಉಂಟು. ಇವತ್ತಂತಲ್ಲ, ಒಂದು 2-3 ದಿನ ಆಯ್ತು ತುಂಬ ಚೆನ್ನಾಗಿ ಬಿಸಿಲು ಉಂಟು. ಶೌರ್ಯನಿಗೆ ಜಸ್ಟ್ ಇವಾಗ ಊಟ ಮಾಡಿಸ್ದೆ. ಹಾಗೆ ನಾನು ನಿನ್ನೆ ವ್ಲಾಗ್ನಲ್ಲಿ ಹೇಳಿದಾಗೆ ಬಜ್ಜಿ ಹಾಕೊಂಡೆ ಊಟ ಮಾಡಿದೆ. ಅಂದರೆ ಅದೇ ವ್ಲಾಗ್ನ ಸ್ವಲ್ಪ ಟೈಮ್ ಬಿಟ್ಟು ಶುರು ಮಾಡಿರೋದು ಇವಾಗ. ಅದು ನಿಂತ್ಕೊಂತಿಲ್ಯಾ? ಅದನ್ನು ಹೀ ಮಾಡಿ ನಿಲ್ಲಿಸಿ ಅದ್ರ ಮೇಲೆ ಹಿಂಗೆ ಹೆಂಗಿಡುದು ಮಗ? ಹೆಂಗಿಡುದು? ಹಿಂಗಿಡುವ, ಹಿಂಗಿಡುವ. ನೀನು ನೀ ಹಿಡ್ಕಂಬ ಮಗ, ನೀನು ಇಡ. ಮತ್ತೆ ಹೆಂಗೆ? ಇದ್ರ ಮೇನಾ? ಹಾಂ, ನಿನ್ನೆ ಬಿದ್ದು ಗಾಯ ಮಾಡ್ಕೊಂಡು ನೋಡಿ ಅವ. ಏನಾದರೂ ಒಂದು ಮಾಡ್ಕೊಳ್ತಾ ಇರ್ತಾನೆ. ಎಂತ ಯೋಚನೆ ಮಾಡ್ತೆ? ಬಿದ್ದದ್ದಾ? ಹೆಂಗೆ ಬಿದ್ದೆ? ಶೌರ್ಯನ್ JCB ಬಿತ್ತೈತಂತ ಎಷ್ಟು ನನಗೆ ಉಪದ್ರ ಕೊಡ್ತಾ ನೋಡಿ, ಎಷ್ಟು ಡ್ರಾಮಾ ಮಾಡ್ತಾ ನೋಡಿ. ಶನಿವಾರ ಕರ್ಕಾಟಕ ಅಮಾಸೆ ಅಲ್ಲ, ಮರವಂತೆ ಜಾತ್ರೆ ಅಲ್ಲ. ನಮ್ಮ ಅಕ್ಕ ಬರ್ತಾಳಂತ ನಾನು ಇವತ್ತು ಬತ್ಲ, ನಾಳೆ ಬತ್ಲ, ನಾಳೆ ಬತ್ಲ ಅಂತ ನೋಡಕ್ಕೆ ಹಿಡ್ದೆ ಒಂದು ವಾರನೇ ಆಗೋಯ್ತು. ಅವಳು ಬತ್ತಿಲ್ಲ. ಯಾಕಂದ್ರೆ ಅವಳಿಗೆ ಬತ್ತೆ ಇದ್ದಿದ್ಲ, ಕರೆಂಟ್ ಸರಿ ಇದ್ದಿದ್ರೆ ಬತ್ತಿದ್ಲ. ಇಲ್ಲಿ ಕರೆಂಟ್ ಸತತ್ರ ಇರುವುದಿಲ್ಲಲ್ಲ, ನೈಟ್ ಎಲ್ಲ ಹೆಚ್ಚು ಇರುವುದಿಲ್ಲ, ಗಾಳಿ ಎಲ್ಲ ಬಂದು ಕೂಡಲೇ ಕರೆಂಟ್ ತೆಗೀತಾರೆ. ಅವಳಿಗೆ ನೈಟ್ ಡ್ಯೂಟಿ ಅಲ್ಲ, ಕರೆಂಟ್ ಇಲ್ಲ ಅಂದರೆ ಅವಳ ಕೆಲಸ ಆಗೋದಿಲ್ಲಲ್ಲ, ಹಾಗಾಗಿ.
ಇದು ಬೆಳಗಿನ ಒಂದು ಕ್ಲಿಪ್ಪಿಂಗ್ ಆಯಿತಾ. ಬೆಳಿಗ್ಗೆ ಬೆಳಿಗ್ಗೆ ಇವಾಗ ಜಸ್ಟ್ 7:30 ಆಯಿತು. ಡೈಲಿ ನಾನು ಶೌರ್ಯನಿಗೆ ಈ ಒಂದು ಸ್ಪೂನಲ್ಲಿ ಸ್ವಲ್ಪ ಹಾಲಿದ್ದರೆ ಹಾಲು, ಇಲ್ಲಾಂದರೆ ಸ್ವಲ್ಪ ನೀರು ಹಾಕಿ 3 ಬಾದಾಮಿನ ರಾತ್ರಿನೇ ನೆನೆಸಿಟ್ಟು ಅವನಿಗೆ ತಿನ್ನಿಸ್ತೀನಿ ನಾನು. ಇದು ತುಂಬಾ ಒಳ್ಳೇದು, ನೆನಪಿನ ಶಕ್ತಿಗೆ ಎಲ್ಲದೂ ತುಂಬಾ ಒಳ್ಳೆಯದು. ಅವನು ದೊಡ್ಡವನು, ಇವಾಗ ಹಾಗೆ ತಿನ್ಬೋದು ಅವನು 3 ಬಾದಾಮಿ, ಆದರೆ ತಿನ್ನೋದಿಲ್ಲ. ಅದಕ್ಕೋಸ್ಕರ ನಾನು ಇದನ್ನು ತೇದಿ ತಿನ್ನಿಸ್ತೀನಿ, ಡೈಲಿ ತಿನ್ನಿಸ್ತೀನಿ. ನೀವು ಕೂಡ ನಿಮ್ಮ ಮನೆ ಮಕ್ಕಳಿಗೆ ಕೊಡಿನಿ ಆಯಿತಾ. ಅಷ್ಟು ಈಗ ಬಾದಾಮಿ ಖಾಲಿ ಆಗ್ತವೆ, ಒಂದು ಸ್ವಲ್ಪನೇ ಉಂಟು. ತುಂಬ ತಂದುಬಿಟ್ರೆ ಹಾಗೆ ಸ್ವಲ್ಪ ಬಿಳಿ ಬಿಳಿ ಆಗ್ತದೆ ನೋಡಿ.
ನಿನ್ನೆ ವ್ಲಾಗ್ನೇ ಕಂಟಿನ್ಯೂ ಮಾಡ್ತಾ ಇದ್ದೆ. ಅದೇ ಹೇಳ್ದಾಗೆ ಇವಾಗ ಅವನಿಗೆ ಬಾದಾಮಿನ ಸ್ವಲ್ಪ ಕುಡಿಸ್ಲಿಕ್ಕುಂಟ. ಅವನು ಮತ್ತೆಲ್ಲ ತಿಂತಾನೆ, ಬಾದಾಮಿನೇ ತಿನ್ನೋದಿಲ್ಲ ಅವನು ನೆನೆಸಿಟ್ರೆ. ಅದಕ್ಕೋಸ್ಕರ ಅವನಿಗೆ ಆ ರೀತಿ ತೇದಿ ತಿನ್ನಿಸೋದು ನಾನು, ಆ ರೀತಿ ಯಾರು ಹೊಟ್ಟೆಗೆ ಹೋಗಲಿ ಅಂತ. ನೀವು ಕೂಡ ನಿಮ್ಮ ಮನೆಯಲ್ಲಿ ಮಕ್ಕಳಿದ್ರೆ ಒಂದೆರಡು ಮೂರು ಬಾದಾಮಿನ ರಾತ್ರಿನೇ ನೆನೆ ಹಾಕಿ ಹಾಗೆ ಕೊಡಿನಿ, ಇಲ್ಲಾಂದರೆ ಈ ಥರ ತೇದಿ ತಿನ್ನಿಸಿ. ಇನ್ನು ತಿಂಡಿ ಇವತ್ತು ನಿನ್ನೆದು ಚರು ಕೂಡ ಹಾಗೆ ಇತ್ತು ಒಂದು ಅರ್ಧ, ಅದೇ ಸಾಕು ಅಂದ್ಕೊಂಡು ಸುಮ್ಮನೆ ಇದು ಏನೂ ಆಗಿಲ್ಲ ಅದು, ಅದಕ್ಕೋಸ್ಕರ ಅದೇ ಸಾಕಂತ. ಇನ್ನು ನಾನು ನಿಮ್ಮ ಜೊತೆ ಆಮೇಲೆ ಸಿಗ್ತೀನಿ.
ಈಗ 12:30 ಆಯ್ತು, ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೆ. ಶೌರ್ಯನೀಗ ಮಲಗಿಸಿ, ಹಾಗೆ ಕೆಲಸ ಎಲ್ಲ ಇವತ್ತು ಲೇಟ್ ಆಯ್ತು, ಇವಾಗ ಮುಗ್ದಿರೋದು ನನ್ನ ಕೆಲಸ. ಸ್ವಲ್ಪ ಅಡುಗೆ ಮಾಡೋದು ಐತೆ, ಮತ್ತು ಸ್ವಲ್ಪ ಈಗ ಒಳಗೆಲ್ಲ ನೆಲ ಒರೆಸೋದು ಮೂರು ಮೂರು ಸಲ ನೆಲ ಒರೆಸ್ದೆ ಅಂತಕಂದ್ರೆ ಈಗ ಮಳೆ ಬರ್ತಾ ಇರುತ್ತಲ್ಲ, ಅಲ್ಲಿ ಮಣ್ಣು ಮತ್ತು ನಾನು ಬಗ್ಗಿ ಎಲ್ಲ ಒರೆಸೋದಿಲ್ಲ, ಹಾಗೆ ಕೋಲಲ್ಲಿ ಒರೆಸೋದಲ್ಲ, ಅದಕ್ಕೋಸ್ಕರ ಮೂರು ಮೂರು ಸಲ ಒರೆಸಿದೆ. ಹಾಗೆ ಟೈಮೆಲ್ಲ ಆಗೋಯ್ತು, ಶೌರ್ಯನೇ ತಿನ್ನಿಸೋದು, ಅವನೊಟ್ಟಿಗೆ ಆಟ ಆಡಲಿಕ್ಕೆ ಕೂತ್ಕೊಳ್ಳೋದು ಅದೆಲ್ಲ ಆಗೋಯ್ತು. ಹಾಗಾಗಿ ಇವತ್ತು ಕೆಲಸ ಎಲ್ಲ ಲೇಟ್ ಲೇಟ್ ಆಯಿತು. ಇವಾಗ ಇನ್ನು ದನಗಳಿಗೊಂದು ಬೈರು ಕೊಡ್ಲಿಕ್ಕಿತ್ತು, ಇನ್ನು ಕೊಡಲಿಲ್ಲ, ಕೊಡಬೇಕು. ಹಾಗೆ ಅಡುಗೆ ಬಂದು ಇವತ್ತು ನಾನು ಟೊಮೊಟೊ ಸಾರು ಮತ್ತು ಮೊಟ್ಟೆನ ಫ್ರೈ ಮಾಡಿದ್ದೆ, ಅದನ್ನು ನಾನು ತೋರಿಸ್ತೀನಿ ಇವಾಗ. ತುಂಬ ಚೆನ್ನಾಗಾಗ್ತೆ. ಅದಕ್ಕೆ ಸೊಸೈಟಿ ಕೊಚ್ಚಕ್ಕಿ ಬರುತ್ತೆ ನೋಡಿ, ಅದನ್ನು ಮಾಡಿದರೆ ಇನ್ನೂ ಚೆನ್ನಾಗಿರುತ್ತೆ. ಇದು ಬಂದು ಊರು ಕೊಚ್ಚಕ್ಕಿ, ನಂಗೆ ಊರು ಕೊಚ್ಚಕ್ಕಿ ಅಷ್ಟು ಇಷ್ಟ ಆಗ್ತಿಲ್ಲ, ಸೊಸೈಟಿ ಕೊಚ್ಚಕ್ಕಿ ತುಂಬಾ ಇಷ್ಟ ಆಗ್ತದೆ. ಹಾಗೆ ನನಗೆ ನೈಟ್ ಫುಲ್ ಮೂಗು ಬ್ಲಾಕ್ ಆಯ್ತು ಈ ಸೈಡ್, ತಲೆ ವಿಪರೀತ ತಲೆನೋವು, ಅದು ಎಷ್ಟು ತಲೆನೋವು ಒಂದು ಹೇಳೋಕ್ಕೆ ಆಗ್ತಿಲ್ಲ, ಅಷ್ಟು ತಲೆನೋವು. ಒಂದು ಸೈಡ್ ಫುಲ್ ಕೋಲ್ಡ್ ಆಯ್ತು. ಇವತ್ತು ಯಜಮಾನ್ರು ಬರ್ತೆ ಅಂತ ಹೇಳಿದರು ಸಂತು, ಬರಬೇಕಾದ್ರೆ ಕೋಲ್ಡ್ ಮಾತ್ರೆ ತನ್ನಿ ಅಂತ ಹೇಳಬೇಕು. ಇನ್ನು ಬನ್ನಿ ನನ್ನ ಸಾರನ್ನೆಲ್ಲ ತೋರಿಸ್ತೀನಿ. ಹಾಗೆ ಮೊಬೈಲು ಕೂಡ ಚಾರ್ಜ್ ಇಲ್ಲ, ಎಷ್ಟುಂಟು ಗೊತ್ತುಂಟಾ, 25% ಅಷ್ಟೇ ಇದೆ. ಇನ್ನು ಅದನ್ನು ತೋರಿಸಿ ಮತ್ತೆ ನಾನು ಮಾತಾಡ್ಲಿಕ್ಕೆ ಸಿಗ್ತೀನಿ.
ನೋಡ್ತಾ ಇದ್ದೀರಲ್ಲ, ನಾನಿವತ್ತು ಮೊಟ್ಟೆ ಫ್ರೈ ಮಾಡಿದ್ದೆ, ತುಂಬ ಚೆನ್ನಾಗಾಗತ್ತೆ, ತುಂಬ ಜನ ಮಾಡ್ತಾರೆ ಇದನ್ನು. ಏನಿಲ್ಲ, ಸ್ವಲ್ಪ ಎಣ್ಣೆ, ತೆಂಗಿನ ಎಣ್ಣೆ ಹಾಕ್ಬಿಟ್ಟು ಬೇವಿನ ಸೊಪ್ಪು, ಹಾಗೆ ಸಾಸಿವೆ ಅಂತ ಹಾಕಲಿಲ್ಲ, ಸಾಸಿವೆ ಖಾಲಿಯಾಗಿತ್ತು ನಿನ್ನೆ. ಹಾಗೆ ಸ್ವಲ್ಪ ಅರಿಶಿಣ ಉಪ್ಪೆಲ್ಲ ಹಾಕಿ ಮಾಡಿರೋದು. ಟೊಮೆಟೊ ಸಾರು ಜೊತೆ ಸೈಡಿಗೆ ತುಂಬ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ. ಈ ಕಡೆ ಬಂದರೆ ರಸಮ್ ಮಾಡಿದ್ದೆ ನಾನು. ಸಾರಿಗೆ ಏನು ಮಾಡೋದು ಏನು ಮಾಡೋದು ಅಂದ್ಕೊಂಡು ಆಮೇಲೆ ಕೊನೆಗೆ ರಸಮ್ ಮಾಡಿಬಿಟ್ಟೆ ನೋಡಿ.
ಜಸ್ಟ್ ಇವಾಗ ಬಟ್ಟೆನೆಲ್ಲ ಒಣಗಿ ಹಾಕಿದೆ, ಮತ್ತು ಮೇಲೆಲ್ಲ ಫುಲ್ ಬಟ್ಟೆ ಆಯ್ತಾಯ್ತಾ, ಅದಕ್ಕೋಸ್ಕರ ಇಲ್ಲಿ ಹಾಕಿದೆ. ಈಗ ಮಳೆ ಬಂತು ನೋಡಿ. ಹಾಗೆ ಊಟ ಕೂಡ ಆಯಿತು ನಂದು. ಇನ್ನು ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡುವ ಅಂತ. ನಂಗೆ ಸಿಕ್ಕಾಪಟ್ಟೆನೇ ತಲೆ ನೋಯ್ತಾಯಿತ್ತು. ಶೌರ್ಯ ಮಲ್ಕೊಂಡಿದ್ದಾನಲ್ಲ, ನಾನೊಂದು ಸ್ವಲ್ಪ ಹೊತ್ತು ಮಲ್ಕೊಳ್ಳುವ ಅಂತ. ಸ್ವಲ್ಪ ಸಿಕ್ಕಾಪಟ್ಟೆನೇ ತಲೆ ನೋಯ್ತಿತ್ತು, ಮೂಗೆಲ್ಲ ಬ್ಲಾಕ್ ಆಯಿತು. ಅದಕ್ಕೋಸ್ಕರ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇವತ್ತಿನ ಈ ವ್ಲಾಗ್ ನಿಮಗೆ ಇಷ್ಟ ಆಗಿರ್ಬೋದು ಅಂದ್ಕೊಳ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಇರುವಂಥ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ನಾಳಿನ ವ್ಲಾಗ್ನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.